ನಮಸ್ಕಾರ ಫ್ರೆಂಡ್ಸ್, ಸ್ನೇಹಿತರೆ, ಇವತ್ತು ನನ್ನ ವಿಷಯ ಮಾನಸಿಕ ಚಿಂತೆ, ಯೋಚಿಸುವುದು, ಕೆಲಸಕ್ಕೆ ತಕ್ಕಂತೆ ದುಡ್ಡು ಸಿಗುವುದಿಲ್ಲ, ರಾತ್ರಿ ನಿದ್ದೆ ಬರೋದಿಲ್ಲ, ಸ್ಟೂಡೆಂಟ್ಸ್ನಲ್ಲಿ ಚಿಂತೆ, ಅವರಿಗೆ ಮನಸ್ಸು ಓದೋಕ್ಕೆ ಇಂಟ್ರೆಸ್ಟ್ ಬರಲ್ಲ, ಅದು ಹಿರಿಯ ನಾಗರಿಕರಲ್ಲಿ ನಿದ್ದೆ ಬರಲ್ಲ, ಅವರಿಗೆ ತುಂಬ ಅನ್ವಾಂಟೆಡ್ ಚಿಂತೆ ಇರುತ್ತೆ. ಇದಕ್ಕೆಲ್ಲ ಕಾರಣ ನಮ್ಮ ಮನಃಶಾಂತಿ, ಮನಸ್ಸಲ್ಲಿರುವ ಅಶಾಂತಿ. ಈ ಚಿಂತೆ ಚಿಂತೆ ಚಿತೆಗೆ ಸಮಾನ ಅಂತಾರೆ. ಅದಕ್ಕೆ ಒಳ್ಳೆಯದಾದ ಮಂತ್ರ ನಮ್ಮ ಚಂದ್ರಗ್ರಹವನ್ನು ಚಂದ್ರ ಚಂದ್ರ. ನಿಮ್ಮ ಜಾತಕದಲ್ಲಿ ಚಂದ್ರ ದೋಷ ಇದೆಯಾ? ಹೇಗೆ ಕಂಡುಹಿಡಿಯೋದು? ಫಾರ್ ಎಕ್ಸಾಂಪಲ್, ನಿಮ್ಮ ಮಾನಸಿಕ ಚಿಂತೆ, ಕೆಲಸ ಕಾರ್ಯಗಳಲ್ಲಿ ವಿಳಂಬನೆ, ರಾತ್ರಿ ನಿದ್ದೆ ಬರೋದಿಲ್ಲ, ಮನದಲ್ಲಿ ಅಶಾಂತಿ, ಸ್ವಲ್ಪ ಚಿಕ್ಕ ಚಿಕ್ಕ ವಿಷಯಗಳಿಗೆ ಚಿಂತೆ ಮಾಡ್ತಿರುವುದು, ಇದಕ್ಕೆಲ್ಲ ಕಾರಣ ನಮ್ಮ ಚಂದ್ರಗ್ರಹ. ಇದಕ್ಕೆ ಸಿಂಪಲ್ ಆದ CHANDRA STROTRA ಜಪ ಮಾಡಿ ಚಂದ್ರದೇವರನ್ನು ಪ್ರಸನ್ನ. ಚಂದ್ರ ಅಂತರಮನದ ಸ್ವಾಮಿ. ಈ ಮಂತ್ರ ಜಪ ಮಾಡಿದರೆ ಮನಃಶಾಂತಿ ಸಿಗುತ್ತದೆ, ಕೋಪ ತಾಪ ನಿಯಂತ್ರಣವಾಗುತ್ತದೆ ಮತ್ತು ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಸಾಧಿಸಬಹುದು.
ದಧಿಶಂಖತುಷಾರಾಭಂ ಕ್ಷೀರೋದಾರ್ಣವಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋ ಮುಕುಟಭೂಷಣಂ.
ಧನ್ಯವಾದ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೇರೆಯವರಿಗೂ ಎಲ್ಲರಿಗೂ ಶೇರ್ ಮಾಡಿ, ಸಹಾಯ ಆಗಲಿ. Thank you.